ಅಲ್ಲ, ಈ ಹುಡುಗರು ಅದೇನು ಪಿಕ್ಚರ್ ಅಡ್ಡಾಡ್ತಾವೋ, ಅದೇನು ಹೋಟೆಲ್ ಪಟಲಿಗೆ ಹೋಗ್ತಾವ ಏನವ ರೊಕ್ಕ ಹಾಳು ಮಾಡಕ. ಅಲ್ಲ ಪರಕ, ಆಗಿನ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ಹೋಗ್ಲಿ ಬಿಡ, ಇವತ್ತ ಹೋಗಿ ಬರುವಲ್ವಕ್ಕ. ನಾನು ಬೇಡ ಅಂದೆ. ಶಾಂತಕ್ಕ ಏನಂದ್ಲ, ಹೋಗಿ ಬರ್ಲಿ ಬಿಡ, ಅದ್ರಾಗ ಏನೈತಿ, ಇವತ್ತು ನಾಳೆ ಮದುವೆ ಆಗಾರ, ಒಬ್ರಿಗೊಬ್ರು ಹೆಂಗೆ ಅಡ್ಡಾಡ್ಲಿ, ಖುಷಿ ಖುಷಿಯಾಗಿರ್ಲಿ. ನಮ್ಮ ಕಾಲದಾಗಂತೂ ಮದುವೆ ಆಗೋ ಮಟ್ಟ ಒಬ್ರು ಮಾರಿ ಒಬ್ರು ಚಂದಾಗಿ ನೋಡ್ಕೊಂತಿದ್ದಿಲ್ಲ, ನಿಮ್ಮ ಕಾಲದಾಗಾರ ಚಂದ ಇರ್ರಿ ಅಂತ ಅಂದ್ಲ ಶಾಂತಕ್ಕ. ನನಗೂ ಯಾಕೋ ಅದೇ ಸರಿ ಅನ್ನಿಸ್ತ. ಹ್ಞೂ, ಅಂದಂಗ ಎಕ್ಸಾಮ್ ಯಾವಾಗ ಅದಾವಂತಿಕ್ಕಿವ? ಏನ ನವೆಂಬರ್ ತಿಂಗಳದಾಗನ ಅದಾವು ಅಂತಿದ್ಲಪ್ಪ. ಹಂಗಾರ ಲಗ್ನ ಮತ್ತೆ ಇನ್ನೊಂದು ಭಾಳ ದಿನ ಉಳ್ದಿಲ್ಲ, ಇನ್ನೊಂದು 15 ದಿನ ಬಿಟ್ರೆ ಲಗ್ನ. ಮತ್ತೆ ಬಡ ಬಡ ಮದುವೆ ಮುಗಿಸಿದ್ವಿ ಅಂದ್ರೆ ಚಿಂತೆ ಬಿಡಂಗಿಲ್ಲನ? ಹೌದು, ನೀವ್ ಅಂದಿ ಪರಕ, ಆಕಿ ಮತ್ತೆ ಓದ್ಕೊಳ್ಳೋದೊಂದು ಐತಿ ಅಂತ ಇದ್ಲಪ್ಪ. ಅಲ್ಲ, ಹೆಂಗಿದ್ರೆ ಈ ತಿಂಗಳೆಲ್ಲ ನಾವು ಮದುವೆ ಮಾಡೋದು, ಮುಂದಿನ ತಿಂಗಳಕ್ಕಿದೆ ಎಕ್ಸಾಮ್ ಇರೋದು, ಓದ್ಕೋತಾತು. ಹಾಕಿದಾರೆ ಏನು ಕೆಲಸ ಇರ್ತದೆ ಲಗ್ನ ಆಗಿಂದ? ಬೇಕಾದ್ರೆ ಎಕ್ಸಾಮ್ ಮುಗಿ ಮಟ ನಿಮ್ಮ ಮನೆಗೆ ಇಟ್ಕೋ, ಎಕ್ಸಾಮ್ ಮುಗಿದಿಂದ ನಮ್ಮ ಮನೆಗೆ ಕಳಿಸು. ಹಂಗ ಮಾಡಮ್ ತಗೋ ಹಂಗಾರ. ಮತ್ತೆ ಅಲ್ಲಿ ನಿಮ್ಮ ಮನೆಗೆ ಬಂದ್ರೆ ಓದ್ಕೊಳಕ್ ಆಕತೆ ಆಗೋದಿಲ್ಲ. ಯಾಕೆ ಬೇಕು, ಹುಡುಗ ಹುಡುಗಿ ಒಂದ ಕಡೆ ಇದ್ರ ಅವೆಲ್ಲ ಆಗಿ ಬರೋದಿಲ್ಲ. ಇಲ್ಲೇ ನಮ್ಮ ಮನೆಗೆ ಓದ್ಕೊಂಡು ಎಕ್ಸಾಮ್ ಮುಗಿಸಿ ಆಮೇಲೆ ಹೋಗೊಳಕ್. ಹ್ಞೂ, ಹಂಗ ಮಾಡಂಗಾರ. ಜಂಪರ್ ಗಿಂಪರ್ ಹೊಲ್ಸಿಲ್ಲನ? ಅಯ್ಯೋ, ಕೊಟ್ಟು ಬಂದಾಳವ. ಅದೇನೋ 3-4 ಸಾವಿರ ಅಂತ ಜಂಪರ್ ಹೊಲ್ಯಾಕ. ಒಂದೊಂದು ಜಂಪರ್ ಎಷ್ಟ ರೊಕ್ಕ ಅಂತಿದ್ಲು. ಟೋಟಲ್ ಭಾಳ ರೇಟ್ ಹೇಳಿಲ್ಲ. ಒಂದು ಸೀರೆ ತೊಗೊಂಡು ಲೆಕ್ಕವ 10-15 ಸಾವಿರ ರೂಪಾಯಿ ಸೀರೆ ತೊಗೊಳೋದು ಉತ್ತಮ. ಇವು ಏನಪ್ಪ, ಇವು ಜಂಪರ್ಗೆ ಇಷ್ಟಿಷ್ಟು ರೇಟ್. ಹ್ಞೂ, ಸುಮ್ಮನೆ ನಾನು ನನಗೆ ಹೊಲ್ಸ್ ಅಂತ ಹೇಳ್ಬೇಕಿಲ್ಲ. ಇನ್ನು 250, 150 ಮುಗುದಿತ್ತೆ. ಈಗಿನ ಕಾಲದ ಹುಡುಗರ ವಾದಿ ಅಂತಂತದ ಹಾಕೋಬೇಕಂತ ಆಸೆ ಪಡ್ತಾವು. ಅದು ಕರೆ ಅನ್ನ. ಶಾಂತಕ್ಕ ಈಗೇನು ಸೌಭಾಗ್ಯ ಬರೋದು ಹೋಗೋದು ಮಾಡಕತ್ತಾಳನ? ಬರ್ತಾಳ, ಬಂದು ಹೋಗಿರ್ತಾಳ. ಇವ್ರಿನ್ನೂ ಅವ್ರ ಮನೆ ಕಡೆ ಹೆಜ್ಜೆ ಇಟ್ಟಿಲ್ಲ, ಇವ್ರು ಹೋಗಿಲ್ಲ ಒಟ್ಟ. ಆಕೆನೆ ಬರೋದು ಹೋಗೋದು ಮಾಡ್ತಿರ್ತಾಳ. ಹೋಗ್ಲಿ ಬಿಡು ಪಾಪ, 20-25 ವರ್ಷಕ್ಕೆ ಈಗ ಅಣ್ಣ ತಂಗಿ ಕುಡ್ಯಾವಲ್ಲ, ಹಂಗ ಹೇಗೈತದ. ಆಕಿಗೂ ಮಗಳಿಗೆ ಮದುವೆ ಮಾಡ್ಬೇಕು ಅಂತ ಇದ್ಲು. ಏನು ಹುಡುಗನ ಹುಡುಕ್ಯಾರೋ ಹುಡುಕ್ತಾ ಆದಾರೋ ಗೊತ್ತಿಲ್ಲ. ಮಾಡಿ ಬಿಡ್ಬೇಕು ಬಿಡ ಯವ್ವ, ಇವ್ ಹಿಂಗೆಲ್ಲ ಬಿಟ್ಕೊಂಡು ಕುಂದ್ರಬಾರ್ದು ಇವನ್ನ. ಏನಿಲ್ಲಪ್ಪ, ನೆಟ್ಗದಾರ ಅಂದ್ರೆ ಒಂದು ಮಾತು, ಇವು ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ತಲೆ ಹಾಳು ಮಾಡ್ಕೊಂಡಿರ್ತಾವ. ಸುಮ್ಮ ಲಗ್ನ ಮಾಡಿ ಕಳ್ಸಿಬಿಡ್ಬೇಕು. ಈಗ ಬರೋ ಮುಂದೆ ಬೆಟ್ಟೆ ಆದ್ರ ಏನ ಗಂಡನ್ ನೋಡಕ್ ಹೋಗ್ಬೇಕು ಅನ್ನಕತ್ತಿದ್ಲಪ್ಪ. ಹುಚ್ಚಬಾಡ, ನಾವು ಎದಕ್ಕೆ ನೋಡಕ್ ಹೋಗ್ಬೇಕು ಪಾಪ. ಆದ್ರೂ ನೋಡಕ್ ಒಮ್ಮೆ ಅಂತೇ ವೇಷ ಅಂತಕ ನಾವು ಅವ್ನ ಯಾಕೆ ನೋಡ್ಬೇಕಂತೇಳಿ. ಗಾಳಿ ಕಟ್ಟಿದ ಗಂಡಲ್ಲ ಎಷ್ಟಾದ್ರೂ, ಹಂಗಾಗಿ ಮನಸ್ಸು ಒಂಚೂರು ಎಳಿತೈತಿ. ಅಯ್ಯ ಅಂತಿ ನೀನು, ಮನಸ್ಸು ಯಾರಪ್ಪಂದು? ಎಷ್ಟಾದ್ರೂ ಗಂಡ ಇವ ಕುಡ್ಕಾಲಿ ಕೆಡಕಾಗ್ಲಿ, ಕಳ್ಳಾಲಿ ಸುಳ್ಳಾಲಿ, ಗಂಡ ಗಂಡನ ಅಲ್ಲ. ಅಂದಂಗ ಗಿರ್ಜಿ, ನಿನ್ನೆ ಜಂಪರ್ ಪೀಸ್ ಇದು ಜಂಪರ್ ಪೀಸ್ ತಗೊಂಡೇನ್, ಚಲೋ ಅಗದಿ ಟಿಪ್ ಟಾಪ್ ಅರ್ಬಿನ ತಗೊಂಡೇನ್ ಜಂಪರ್ ಪೀಸ್. ಮಂದಿ ಕೊಡಾಕ ಮುತ್ತೈದೆ ಮಕ್ಕಳಿಗೆ, ಲಗ್ನಕ್ಕೆ ಬಂದವರಿಗೆ. ನೀನು ತಗೊಂಡೆಲ್ಲ ತಯಾರು ಮಾಡಿ ಇಟ್ಕೊಂಡಿಯಾ ಇಲ್ಲ? ನಾನು ಮದ್ವಿಗೊಂದು 2 ದಿನ ಮುಂಚೆ ಇದ್ದಾಗ ಪ್ಯಾಟಿಗೆ ಹೋಗಿ, ಈಕೆ ನನ್ನ ಮಗಳು ಅದೇನೋ ಮೇಕಪ್ ಸಾಮಾನು ಅದು ತಗೋಬೇಕು ಅನ್ನಕತ್ತಿದ್ಲಪ್ಪ. ಮದ್ವೆಯಾಗ ಮತ್ತೆ ತಯಾರಾಗಕ್ ಬೇಕಲ್ಲ, ಮೇಕಪ್ ಸಾಮಾನು ಅವು ಏನೇನೋ ತಗೋಬೇಕು, ಪಿನ್ನ, ಹೇರ್ ಪಿನ್ನ, ತಲೆಗೆ ಸಿಕ್ಸಾಕ, ಸೊಂಟಕ್ಕೆ ಹಾಕೊಳಕ ಅಂತ ಹೇಳಕತ್ತಿದ್ಲ. ಅದೇನೋ ಸೊಂಟದ ಪಟ್ಟಿನೂ ಅದು ಅಂತದ ಫ್ಲಿಪ್ಕಾರ್ಟ್ನ್ಯಾಗ ಆನ್ಲೈನ್ಯಾಗ ಆರ್ಡರ್ ಮಾಡ್ಯಾಳಂತವ. 1,500 ರೂಪಾಯಿ ಅಂತದ ಸೊಂಟದ ಪಟ್ಟಿ. ಏನಪ್ಪ ನಮ್ಗೆ ಗೊತ್ತಾಗೋದಿಲ್ಲ. ಆ ಮುತ್ತಿಂದ ಆರ್ಡರ್ ಮಾಡ್ಯಾಳ, ಅದಕ್ಕೆ ತಕ್ಕಂಗೆ ಏನೇನೋ ತಗೋಬೇಕು ಅಂತ ಇದ್ಲು. ಅವತ್ತ ಹೋಗಿ ಬರ್ತೇವೆ ಒಂದ್ 2-3 ದಿನ ಮುಂಚೆ.
ಹೌದನ? ಅವತ್ತು ಹೋಗುದಿನ ಹೇಳಂಗಾರ ನಾನು ಬರ್ತೇನೆ. ಒಂಚೂರು ಏನಾರ ಕೆಲಸ ಅಕಸ್ಮಾತ್ ಏನಾರ ತರೋದಿದ್ರೆ ಬರ್ತೇನೆ ಜೊತೆಗೆ, ಇಲ್ಲಪ್ಪ ಅಂದ್ರೆ ಒಲ್ಲೆ ಅಂತ ಹೇಳ್ತೇನೆ. ಹ್ಞೂ ಅದಕ್ಕೇನಂತು. ಅಲ್ಲ, ಮಳಿ ಈ ಪರಿ ಬರಾಕತ್ತೈತಿ, ಇವು ಪಿಕ್ಚರ್ಗೆ ಹೋಗ್ಯಾವಲ್ಲ ಹುಡುಗರು, ಇಷ್ಟೊತ್ತಾದ್ರೂ ಬರಲಿಲ್ಲ. ಕಾರ್ ತಗೊಂಡು ಹೊಂಟಿದ್ದ ಬೆಳಗ್ಗೆ ಅಂತ ಚಂದ, ಅದೇನ ಪೆಟ್ರೋಲ್ ಇಲ್ಲ ಅದ್ರಾಗ ಅಂತೇಳಿ ಬಿಟ್ಟು ಬೈಕ್ ತಗೊಂಡು ಹೋದ. ಮಳಿ ನೋಡಿದ್ರೆ ಈ ಪರಿ ಸುರಿತಾ ಐತಿ, ಎಲ್ಲಿ ನಿಂತ್ವೋ ಎಲ್ಲಿ ಕುಂತ್ವೋ ಎಲ್ಲಿ ಬರಾಕತ್ತವ ಏನ. ಈ ವರ್ಷ ಅನಿಕಲ್ ಬಿದ್ದಿಲ್ಲ ನೋಡ, ಅದಕ್ಕೆ ಮಳಿ ಚಲೋ ಆಗಕತ್ತೈತಿ. ಆದ್ರೂ ಎಲ್ಲೈತಿ ಬಿಡ ಶಾಂತಕ್ಕ, ಬ್ಯಾಸಿಗೆ ಆದಂಗ ಆಗ್ಬಿಟ್ಟತ್ತವ ಅತ್ತಕ. ಮೊನ್ನೆ ಒಂದು ವಾರ ಬಿಸಿಲು ಅಂದ್ರೆ ಬಿಸಿಲು, ಎಲ್ಲೇವ ಕುಂದ್ರಂಗಿಲ್ಲ ನಿಂದ್ರಂಗಿಲ್ಲ, ಆ ಪರಿ ಬಿಸಿಲು. ಈಗ ಒಂದ್ ಎರಡು ದಿನ ಆತ ಮಳಿ ಬರಾಕತ್ತಿ, ಒಟ್ಟು ಜಲ್ಮಕ್ ಸುಖ ಐತಿ. ಇಲ್ಲಾಂದ್ರೆ ಏನ ಬ್ಯಾಸ್ಗೆ ಆಗಿದ್ದಂಗ ಆಗಿತ್ತೆ, ನಾ ಮಳೆಗಾಲ ಮುಗ್ದ ಬಿಡ್ತು ಬಿಡು ಅಂತ ಮಾಡಿದ್ದೆ. ಹ್ಞೂನಯ್ಯವ, ಅಂದಂಗ ನಮ್ಮ ಮನೆಯೊಳಗ ಒಂಥರ ಚಾಲು ಆಗೈತವ ಈಗ. ಏನ ಶಾಂತಕ್ಕ, ಏನಂದ್ರ ನನ್ನ ಈಕಿ ನಮ್ಮ ಈರಮ್ಮ ಅವ್ರ ತಂಗಿ ಕರ್ಕೊಂಡ್ ಬಂದ್ಲಲ್ಲ, ಈಕಿ ನಂದು ಸಣ್ಣ ಸೊಸಿದು ಜಗಳ ಎದ್ದು ಬಿಡತವ. ಸಣ್ಣ ಸೊಸಿ ಅಂದ್ರೆ ಮೂರನೇದಕ್ಕೆಲ್ಲ ಎರಡನೇದಕ್ಕೆ ರೇಖಾ ಆಕಿದ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಈ ಮನ್ಯಾಗ ಕಿಮ್ಮತ್ತಿಲ್ಲ, ನನಗೆ ಈ ಮನೆಯೊಳಗೆ ಮರ್ಯಾದಿಲ್ಲ, ನನಗೆ ಈ ಮನೆಯೊಳಗೆ ಇರಕ್ಕಾಗವಲ್ತು, ನನಗೆ ಹೆಂಗ್ ಬೇಕಂಗ ಯಾರು ಕಿಮ್ಮತ್ ಕೊಡ್ವಲ್ರು. ಈಗ ಅಕ್ಕ ತಂಗಿ ಇಬ್ರಾಗ್ಯಾರ ಈ ಮನೆಯೊಳಗೆ, ನಾನು ಒಬ್ಬಾಕೆ ಆಗೇನಿ ಒಬ್ಬಂಟಿಗೆ, ನನಗೆ ಏನು ರೆಸ್ಪೆಕ್ಟ್ ಇಲ್ಲ ಈ ಮನೆಯೊಳಗೆ. ನಾನು ದುಡ್ದೇನಿ, ನಾನು ಓದೇನಿ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ನನಗೆ ನಂಗೆ ಕೆಲಸಕ್ಕೆ ಹೋದ್ರೆ ರೆಸ್ಪೆಕ್ಟ್ ಈ ಮನೆಯೊಳಗೆ, ನಾನು ದುಡಿಬೇಕು ಅಂತ ಬಂದ್ಬಿಟ್ಟತಕ್ಕಿ ತಲ್ಯಾಗ. ಹಾ ಕೆಲ್ಸಕ್ಕೆ ಹೋದ್ರೆ ಮರ್ಯಾದೆ ಕೊಡ್ತಾರಂತಾನೆ. ಅಯ್ಯೋ, ಇಬ್ರು ಮೂವರು ಹೆಣ್ಣು ಮಕ್ಳಿದ್ರೆ ಹಿಂಗ ಒಂದಿಟ್ಟು ಹೆಚ್ಚಾಗಂಗಿಲ್ಲ ಕಡಿಮೆ ಆಗಂಗಿಲ್ಲ, ಹಂಗೆ ಬರೋದವು. ಅಯ್ಯೋ ದೇವ್ರೇ, ನೋಡಂಗಿಲ್ಲ ಮನ್ಯಾಗ. ನನ್ನ ಎರಡನೇ ಮಗ ಅವನು ಬಿಗಿ ಅಂದ್ರೆ ಬಿಗಿ, ಅವ್ನು ದುಡಿಯಾಕ ಹೊರಗೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಂತ ಅವನ್ ತಲ್ಯಾಗ. ಅಲ್ಲ, ಹೋದ್ರ ಹೊಕ್ಕಿದ್ಲನ ಬಿಡ್ಬೇಕಿಲ್ಲ. ಎಲ್ಲಿ ಹೋಗಿದ್ದೆ ಅಪ್ಪಣ್ಣ ಇಷ್ಟೊತ್ತಾತ? ನಿಮ್ಮ ಅಪ್ಪನ ನೋಡ್ಕೊಂಡ್ ಬರ್ಬೇಕು ಇವತ್ತು ಹೋಗಿ ಜೈಲಿಗೆ, ನೆನಪೈತಿಲ್ಲ?
ಹಾಂ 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 ನೋಡ್ಕೊಂಬರ್ಬೇಕಲ್ಲ, ಆಯ್ತು ಹೋಗ್ಬರ್ತೀನಿ.
ಹೋಗಿ ಬರ್ತೇನೆ ಅಲ್ಲ, ನಾನು ಬರ್ತೇನೆ, ನಡಿ ಹೋಗೋಣ.
ಅಲ್ಬೇ? ಹ್ಞೂ ಆಯ್ತು ಬಾ ಹಂಗಾರೆ ಹೋಗೋಣಂತ. ಎಷ್ಟೊತ್ತಿಗೆ ಹೋಗೋಣ?
ಇನ್ನೂ ಒಂದು 5-10 ನಿಮಿಷ ಆಕತಿ. ಒಟ್ಟು ಅಡಿಗೆ ಮಾಡ್ಕೊಳಕತ್ತೇನೆ ನಿಮ್ಮ ಅಪ್ಪಗ, ಅಡಿಗೆ ಮಾಡ್ಕೋಬೇಕು. ಆಮೇಲೆ ನೀರು ಬಿಡ್ತಾರ ಏನೋ ಇವತ್ತು, ನೀರೊಂದು ತುಂಬಕಲ್ಲ ಮತ್ತೆ ಎಲ್ಲ ಬಿಟ್ಕೊಟ್ಟು ಹೋದ್ರೆ ಹಿಂದಗಡೆ ಮತ್ತೆ ಆಮೇಲೆ ನೋಡು ವಾರಾದ್ರೂ ನೀರು ಇರಂಗಿಲ್ಲ, ಅದಕ್ಕೆ ನೀರು ಬಿಡ್ತಾರ, ನೀರು ತುಂಬೆ ಹೋಗೋಣಂತ.
ಒಂದನ ಇಲ್ಲ?
ಒಂದನ ಇಲ್ಲಪ್ಪ, ಅದೇನೋ ಗೆಳತಿನ ಭೇಟಿ ಆಗ್ಬೇಕು ಅನ್ನಕತ್ತಿದ್ಲು, ಹೋದ್ಲು. ಇರು ಇರು ಅಂದ್ರು, ನೀರು ಬಿಡ್ತಾರ ತಡಿಯ, ಹಿಂಗೆ ಹೊರಗೆ ಹೋಗೋದೈತಿ ಅಂದೆ. ಏ ನೀನು ನೀರು ಯಾರು ಕಾಯ್ತಾರ ಹೋಗವ ಅಂತಂದೆ, ಹೋಗೇ ಬಿಟ್ಲಕಿನು. ಮತ್ತು ನಾನು ತುಂಬಕಪ್ಪ ಈಗ.
ಸರಿ ತುಂಬ ಹಂಗಾರೆ ಹೋಗ್ಬರೋಣಂತ.
ಬಂದೆಲ್ಲವ ಗೆಳತಿ ಮನೆಗೆ ಹೋಗ್ತಾನಂತ ಹೇಳಿ? ಇಲ್ಲ, ಹೋಗ್ಲಿಲ್ಲ.
ಯಾಕೆ ಏನಾತ?
ಏನಿಲ್ಲಣ್ಣ. ಕರೆ ಹೇಳ, ಏನಾತ, ಏನ್ ಕಡಿಮೆ ಆತು ಹೇಳ, ಅದ್ರಾಗ ಏನೈತಿ ಮಾರಿ ಅನ್ನೋದು ಮೊಸರು ಗಡಿಗೆ ಮಾಡಿಯಲ್ಲ. ಇವತ್ತು ನಾನಲ್ಲಿ ಹೊಂಟಿದ್ನ್ಯಾ ಕೆರೆ ಏರಿ ಮೇಲೆ ಹಿಂಗ ಸ್ಕೂಟಿ ತಗೊಂಡು, ಅಲ್ಲಿ ಮಾಮ ಮತ್ತೆ ಆಕಿ ಇಬ್ರು ಕೈ ಕೈ ಹಿಡ್ಕೊಂಡು ನಿಂತಾರ. ನನಗೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ ಹೇಳ, ಮಾತಾಡ್ಕೊಂತ ಆರಾಮ್ ನಿಂತಾರ, ಹೊಟ್ಟೆ ಸಂಕಟ ಬೀಳಂಗ. ನಂಗೆ ಎಷ್ಟು ಬೇಜಾರಾತು ಗೊತ್ತೇನ. ಅವರಿಬ್ರು ಕೈ ಕೈ ಹಿಡ್ಕೊಂಡು ನಿಂತ್ರೆ ನಿನಗೆ ಯಾಕೆ ಉರಿಬೇಕು?
ಇಲ್ಲೋಡ, ಅದು ನಮ್ಮ ಶತ್ರು ಮನಿ, ಅವ್ರ ಮನಿ ನೀ ಹೊಕ್ಕೇನಂತ ಆಸೆ ಪಡಬಾರ್ದು, ಅಪ್ಪ ಹೇಳಾನಿಲ್ಲ.
ಏ ಸುಮ್ನಿರಣ್ಣ, ನೀನು ಅಪ್ಪ ಇಬ್ರು ಸೇರಿನೇ ನನ್ನ ಜೀವನ ಹಾಳು ಮಾಡಿದ್ದ. ನಮ್ಮ ಅಮ್ಮನ ಎಷ್ಟು ಇಷ್ಟಪಟ್ಟಿದ್ದೆ, ಅವ್ರಿಬ್ರು ನಂಗೆ ನೋಡಿ ನನ್ಗೆ ಎಷ್ಟು ಹೊಟ್ಟೆ ಸಂಕಟ ಅದ್ ಗೊತ್ತನ?
ನಿನಗೆಲ್ಲೇ ತಲಿ ಬರಬರಿಲ್ಲ ನಿನಗ, ಅದಕ್ಕೆ ಹಿಂಗೆ ಮಾತಾಡಕತ್ತಿ.
ಹಾ, ಅದಕ್ಕೆ ಹೆಂಗ್ ಮಾತಾಡ್ತಾರ ನಿಂಗೆ? ನೋಡ್ದಕ್ಕೆ ನನಗೆ ಗೊತ್ತು, ನೀನು ಒಂದು ಹುಡುಗಿ ಪ್ರೀತಿ ಮಾಡಿದ್ದೆ ಅಂದ್ರ ಆ ಹುಡುಗಿ ನಿನ್ನೊಬ್ಬನ ಜೊತೆ ನೋಡಿದ್ರೆ ನಿನಗೂ ಹಂಗೆ ಆಕಿತ್ತು.
ನಿನ್ನಂಗೆ ಹುಚ್ಚರ್ ಸಂತಿ ಹಂಗೆ ಮಾಡಲ್ಲ ನಾನು. ಆಕಿ ನಾ ಬೇಡ ಅಂತ ಬಿಟ್ಟು ಹೋಗ್ಯಾಳ ಅಂದ್ಮೇಲೆ ನಾ ತಲೆನೂ ಕೆಡಿಸ್ಕೊಳ್ಳಲ್ಲ. ಹಂಗ ನೀ ಬೇಡ ಅಂತ ಅವನು ಬಿಟ್ಟು ಹೋಗ್ಯಾನಿಲ್ಲ, ತಲೆ ಯಾಕೆ ಕೆಡ್ಸ್ಕೊತಿ? ಸುಮ್ನೀರು.
ಅವ ಆಕಿ ಜಗಳ ಮಾಡ್ಕೊಂಡು ಹೋಗಿದ್ಲಲ್ಲ, ಮತ್ತೆ ಬಂದ್ಲನ? ಯಾಕ ಆಕಿ ಬರಂಗಿಲ್ಲ, ನಾನೇ ಮದುವೆ ಮಾಡ್ಕೊಂಡ್ರ ಅದ್ ಸ್ವಲ್ಪ ದಿನ ಬಿಟ್ಟಂತ ಏನಾರು ಲೆಕ್ಕ ಹಾಕಿದ್ದೇನ? ಯಾಕ ನಂಗೆ ಎಷ್ಟು ಬೇಜಾರಾಗತ್ತವ. ನಿನಗೊಂದು ಲಗ್ನ ಮಾಡ್ತೀನಿ, ನೀನು ನಿನ್ ಗಂಡನ ಕೈ ಹಿಡ್ಕೊಂಡ್ ಕಾಶ ಅದ ಕೆರೆ ಕಟ್ಟಿ ಮ್ಯಾಗ ಅಡ್ಡಾಡು. ಆ ನೋಡು, ಇನ್ನೊಂದು ಮದ್ವೆ ಮಾಡ್ತಾಳಂತಿಕ್ಕಿ, ನಂಗೆ ಅವನೇ ಬೇಕು, ಮಾಮನೇ ಬೇಕು.
ಇಲ್ಲೋಡ, ಒಂದ್ ಕೊಟ್ಟೆ ಅಂದ್ರೆ ಬಾಯನ್ ಹಲ್ಲೆಲ್ಲ ಉದುರ್ಬೇಕು, ತಂಗೇನದು ಮರ್ತು ಬೀಳ್ತಾವ. ಮತ್ತೆ ಮದ್ವೆ ಮಾಡ್ಕೋತಾಳಂತ ಸೆಕೆಂಡ್ ಹ್ಯಾಂಡ್ ನಿನಗೇನು ಅವಶ್ಯಕತೆ ಐತಿ? ಅಂತದೇನ್ ಬಂದೈತಿ? ಏನ್ ಕುಂಟೆ ಕುರುಡೆ ಚಂದಿಲ್ಲ, ಏನು ಓದಿಲ್ಲ ಬರ್ದಿಲ್ಲ, ನಿನಗೇನ್ ಐಬೈತಿ ಅಂತದ್ ಮಾಡ್ಕೊಳಕ? ಇಲ್ಲೋಡ, ಅವನ್ಗಿಂತ ಅಪ್ಪನಂತ ಹುಡುಗನ್ ನಾನ್ ನೋಡೇನಿ. ನಾನೇ ಈಗ ಹೇಳೋದ್ ಬೇಡ ಅಂತ ಸುಮ್ಮನಿದ್ದೆ. ಏನ ಇಷ್ಟೆಲ್ಲ ಮುಂದುವರೆದ್ಮೇಲೆ ಇನ್ಯಾಕೆ ಬಾಯಿ ಮುಚ್ಕೊಂಡಿರ್ಬೇಕು? ಹೇಳ್ತೇನೆ ಕೇಳ, ಹುಡುಗ ಬಂಗಾರದಂಗ ಅದಾನ, ಬೇಕಂದಂಗ ಕಾಲೇಜ್ ಲೆಕ್ಚರ್ ಅದಾನ, ಮಸ್ತ್ ಅದಾನ ಹುಡುಗ. ಹ್ಞೂ ಅನ್ನೋ, ಮದ್ವೆ ಮಾಡ್ಕೋ.
ಹೌದಲ್ಲ?
ಹ್ಞೂ ಬೇ, ಲೆಕ್ಚರ್ ಅಂತಂದ್ರೆ ನನ್ನ ಫ್ರೆಂಡ್ ಅಣ್ಣನೇ. ಅವರು ಕನೆ ನೋಡ್ತಾ ಅದಾರಂತ. ನಾ ಹಿಂಗೆ ನಮ್ಮ ತಂಗಿ ಅದಾಳ ಕೊಡ್ಬೇಕು ಅಂತದೇವಿ ಅಂತ ಅಂತಿದ್ದಂಗೆ ಅವ್ನು ನಮ್ಮ ಅಣ್ಣಗೆ ಹಂಗಾರೆ ತೋರಿಸ್ತೀರ ನೋಡು, ಕಾಸ್ಟ್ ಒಂದೇ ಆಕತಿ, ಏನು ಮಾಡೋಣ ಅಂತಂದ. ನನಗೆ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂಗಾತ. ನಾನು ಮತ್ತಾದರೂ ಅವ್ನ ಇದ್ರಿಗೆ ಹೌದಾ ಹಂಗಾರೆ ನಮ್ಮ ಮನ್ಯಾಗ ಒಂದ್ಸಲ ನಮ್ಮ ಅವ್ವನ್ ಕೇಳಿ ಹೇಳ್ತೀನಿ ಅಂತ ಬಂದೆ. ಏನು ಇವತ್ತು ಹೇಳೋಣಂತಿದ್ದೆ ನಿನಗೆ, ಅಲ್ಲಿ ಅಪ್ಪನ ನೋಡಕ್ಕೆ ಹೋಗ್ತೀವಲ್ಲ, ಅಲ್ಲೇ ಇದ್ರಿಗೆ ಮಾತಾಡೋಣ ಅಂತ ಮಾಡಿದ್ದೆ. ಈಕಿ ಕಾಟಕ್ಕೆ ಇಲ್ಲೇ ಹೇಳಂಗಾತ. ಹೆಂಗಂತೀವ ನೀ? ಬಾ ಹೇಳಿದ್ರೆ ನಾಳೆ ಬಾ ಅಂತ ಹೇಳ್ತೇನೆ ಅವ್ರಿಗೆ ಕನೆ ನೋಡಕ್ಕೆ.
ಲಚ್ಚರ್ ಅಂತಿ ಏನ? ಇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬಾ ಅಂತ ಹೇಳ್ಬಿಡು. ನಾವಲ್ಲೇ ನೀನ್ ಇಷ್ಟ ಕಷ್ಟ ತಗೊಂಡಿಲ್ಲ, ಯಾರಿಗೇನಾಗಬೇಕಾಗಿಲ್ಲ. ಒಲ್ಲೆ ಗಿಲ್ಲೆ ಬೆಲ್ಲೆ ಇಂಥವೆಲ್ಲ ಹೇಳ್ಬೇಡ ನನ್ನ ಮುಂದೆ, ತಣ್ಣಗೆ ಮಾಡ್ಕೊಳ್ಳೋದು ಕಲಿ. ನಾಳೆ ನೋಡಕ್ ಬರ್ತಾರ, ಅದೇನಂತಾರಲ್ಲ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರ ಅಂತೇಳಿ. ನೀನು ಅದೇನಂತಾರಲ್ಲ, ಸಿಗ್ಲಾರ್ದ ಕಾಸೆ ಪಟ್ಟು ಸಿಕ್ಕಿರೋದನ್ನ ಕಾಲೇ ಒದಿಬೇಡ. ಅವ ಅಂತೂ ಇನ್ ನಿನ್ ಮದ್ವೆ ಮಾಡ್ಕೊಳ್ಳಲ್ಲ, ಮುಗಿದು ಹೋತ. ಅವ್ರ ದಾಂಪತ್ಯ ಅವ್ರು ಚಂದ ಐತಿ, ಅವ್ರ ಜೀವನದಾಗ ಅವ್ರು ಚಂದ ಇರ್ತಾರ. ಏನ ನೀನು ಮದ್ವೆ ಮಾಡ್ಕೊಂಡು ಚಂದ ಇರೋದು ನೋಡು, ಯಾಕೆ ಸುಮ್ಮನೆ ಕಿರಿಕಿರಿ ಮಾಡ್ತಿ? ಬರ್ತೀಯ ನಿಮ್ಮ ಅಪ್ಪನ ನೋಡಕ್ ಹೊಂಟೇವಿ? ಹ್ಮ್ ಹ್ಮ್ ಬರ್ತೇನೆ ತಗೋ. ನೋಡು, ನೀ ಯಾಕೆ ಮಾತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀನು ಹಿಂಗೆ ಮಾಡು, ನಾಳೆ ಬರಕ್ಕೆ ಹೇಳೋರಿಗೆ. ನಾನು ಇವತ್ತು ನಿಮ್ಮ ಅಪ್ಪನ ಕೊಟ್ಟು ಮಾತಾಡಿ ನಾಳೆ ಅವ್ರು ಬಂದು ನೋಡ್ಕೊಂಡು ಹೋದ್ರಂದ್ರೆ ಆದಷ್ಟು ದೌಡು ಲಗ್ನ ಮುಗಿಸ್ಬಿಡಣಂತ.
ಸರಿ, ಹಂಗೆ ಮಾಡಂತುವೆ.
ಇಲ್ಲೋಡು, ಹುಚ್ಚರಂಗೆ ಮಾಡಕತ್ತಾಳಿಕಿ. ಅವು ಕೈ ಕೈ ಹಿಡ್ಕೊಂಡು ಅಡ್ಡಾಡಿದ್ರು, ಅವ್ರು ಪಿಕ್ಚರ್ಗೆ ಹೋದ್ರು ಅಂತೇಳಿ ಹಿಂಗೆ ಬಿಟ್ರೆ ಕೈ ಹತ್ತಲ್ಲಿಕ್ಕಿ. ಮತ್ತು ಮಾನ್ಸಿ ಕಿಂಚಿ ಕಾದ್ಗಿದಾಳು. ದೌಡ್ ಲಗ್ನ ಮಾಡಿ ಇಲ್ಲ ಫಿಕ್ಸ್ ಮಾಡಿ ಕೈ ಬಿಟ್ರೆ ಆ ಹುಡುಗ ಫೋನ್ ಹಚ್ಚೋದಕ್ಕೂ ಈಕಿ ಮಾತಾಡೋದಕ್ಕೂ ಇದನ್ನೆಲ್ಲ ಮರ್ತು ಚಂದ ಕಳ್ತಾನ ಏನ?
ಆತೋ, ಹಂಗ ಮಾಡೋಣ.